ತ್ಯಾಗ ಬಲಿದಾನದ ಸಂಕೇತವಾಗಿರುವ ಬಕ್ರೀದ್ ಹಬ್ಬದ ಪ್ರಯುಕ್ತ ಸಾನ್ನಿಧ್ಯ ವಸತಿ ಶಾಲೆಯಲ್ಲಿ ಆಯೋಜಿಸಲಾದ ಸ್ನೇಹಕೂಟ ಅರ್ಥಪೂರ್ಣ ಎಂದು ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಮೊಹಮ್ಮದ್ ನಜೀರ್ ಹೇಳಿದ್ದಾರೆ. ಇವರು ಜಮಿಯತುಲ್ ಫಲಾಹ್ ಮಂಗಳೂರು ಕಾರ್ಪೊರೇಷನ್ ಘಟಕದ ಆಶ್ರಯದಲ್ಲಿ ಶಕ್ತಿನಗರದ ಸಾನ್ನಿಧ್ಯ ವಸತಿ ಶಾಲೆಯಲ್ಲಿ ನಡೆದ ಈದ್ ಸ್ನೇಹಕೂಟ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಭಿನ್ನ ಸಾಮರ್ಥ್ಯದ ಮಕ್ಕಳನ್ನ ನಿಯಂತ್ರಿಸುವುದು ಕಷ್ಟ. ಇಲ್ಲಿನ ಶಿಕ್ಷಕರು ತ್ಯಾಗದ ಮನೋಭಾವನೆಯಿಂದ ಅತ್ಯಂತ ಪ್ರೀತಿಯಿಂದ ಅವರನ್ನ ನೋಡಿಕೊಳ್ಳುತ್ತಿರುವುದು ಶ್ಲಾಘನೀಯ ಎಂದಿದ್ದಾರೆ. ಬಳಿಕ ಜಮಿಯತುಲ್ ಫಲಾಹ್ ಮಂಗಳೂರು ಕಾರ್ಪೊರೇಷನ್ ಘಟಕದ ಅಧ್ಯಕ್ಷ ಬಿಎಸ್ ಮೊಹಮ್ಮದ್ ಬಶೀರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ಭಿನ್ನ ಸಾಮರ್ಥ್ಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮೇಳೈಸಿದೆ.
ಬಹಳ ಖುಷಿ ಆಗ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ. ಅದರಲ್ಲೂ ಮುಖ್ಯವಾಗಿ ನನಗೆ ಇವತ್ತು ತಿಳಿಯಿತು, ಜಮಾತುಲ್ ಫಲಾಹ್ ಅವರು ಸಾನ್ನಿಧ್ಯ ಸಂಸ್ಥೆಯೊಂದಿಗೆ ಕಳೆದ ಹತ್ತು ವರ್ಷದಿಂದ ಈ ಒಂದು ಈದ್ ಮಿಲನ್ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇದ್ದಾರೆ. ಅದು ಬಹಳ ಒಂದು ಈಗಾಗಲೇ ನಮ್ಮ ಎಂ ಸಿ ಅವರು ಹೇಳಿದರು, ಇವತ್ತು ಈ ಬಕ್ರೀದ್ ಮತ್ತು ಈದ್ ಉಲ್ ಅಲ್ಹಾ ಇದರ ಒಂದು ಹಬ್ಬದ ವಿಶೇಷತೆ ಬಗ್ಗೆ, ಮುಖ್ಯವಾಗಿ ತ್ಯಾಗ ಮತ್ತು ಬಲಿದಾನ. ಅದು ಬಹುಶಃ ಈ ಕಾರ್ಯಕ್ರಮ ಕೂಡ ಅದು ನಾವು ಅದಕ್ಕೆ ಒಂದು ಮಾಡುವಂಥದ್ದು, ಈ ಕಾರ್ಯಕ್ರಮ ಮಾಡುವಂಥ ಒಂದು ಸಾರ್ಥಕ ರೂಪ ಅಂತಾನೂ ಕೂಡ ಹೇಳ್ಬೋದು.
God uh, bless uh, this all the people like Marla, Bashir Ahmad and uh, Vasant and all the teachers and who all are the trustees who are uh, involved in this. May God bless them all and uh, give them.